ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ವಾಲ್ಮೀಕಿ ಮಹರ್ಷಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ವಸಿಷ್ಠನು ರಾಮನನ್ನು ಉಪವಾಸವಿರುವಂತೆ ನಿಯಮಿಸಿದುದು ಎಂಬ ಐದನೆಯ ಸರ್ಗಕ್ಕೆ ಸ್ವಾಗತ. ದಶರಥನು ಮಾರನೆಯ ದಿವಸದಲ್ಲಿ ನಡೆಯಬೇಕಾದ ಅಭಿಷೇಕಕ್ಕಾಗಿ ಉಪವಾಸಾದಿ ವ್ರತಗಳನ್ನು ನಡೆಸುವಂತೆ ರಾಮನಿಗೆ ಆಜ್ಞಾಪಿಸಿ ವಸಿಷ್ಠನನ್ನು ಕರೆಸಿ, ಎಲೈ ತಪಸ್ವಿಯೇ, ನೀನು ಹೋಗಿ ಈಗಲೇ ರಾಮನಿಗೆ ಪತ್ನಿಯೊಡನೆ ಉಪವಾಸವನ್ನು ಮಾಡಿಸು. ಈ ಉಪವಾಸವನ್ನು ನಡೆಸುವುದರಿಂದ ಐಶ್ವರ್ಯಕ್ಕೂ ಕೀರ್ತಿಗೂ ರಾಜ್ಯಲಾಭಕ್ಕೂ ಕಾರಣವಾಗುವುದು ಎಂದು ಪ್ರಾರ್ಥಿಸಲು ವೇದವಿತ್ತಾದ ಆ ಮಹರ್ಷಿಯು ಹಾಗೆಯೇ ಆಗಲೆಂದು ಹೇಳಿ ಮಂತ್ರೋಕ್ತವಾಗಿ ರಾಮನಿಂದ ಉಪವಾಸವನ್ನು ಮಾಡಿಸುವುದಕ್ಕಾಗಿ ತಾನಾಗಿಯೇ ರಾಮನ ಅರಮನೆಗೆ ಹೊರಟನು. ಬ್ರಾಹ್ಮಣರು ಏರುವುದಕ್ಕೆ ಯೋಗ್ಯವಾಗಿರುವಂತೆ ಸಿದ್ಧಪಡಿಸಲ್ಪಟ್ಟ ರಥವನ್ನೇರಿ ಶರತ್ಕಾಲದ ಮೇಘಗಳಂತೆ ಬಿಳುಪಾದ ರಾಮಗೃಹ ದ್ವಾರಕ್ಕೆ ಬಂದು ಆ ರಥದಿಂದಲೇ ಆ ಮನೆಯ ಮೂರು ತೊಟ್ಟಿಗಳನ್ನು ದಾಟಿ ಒಳಕ್ಕೆ ಪ್ರವೇಶಿಸಿದನು. ಹೀಗೆ ಮಹರ್ಷಿ ಶ್ರೇಷ್ಠನಾದ ವಸಿಷ್ಠನು ತನ್ನ ಮನೆಗೆ ಬಂದುದನ್ನು ನೋಡಿ ಆ ರಾಮನು ಆತನನ್ನು ಗೌರವಿಸುವುದಕ್ಕಾಗಿ ಬಹು ಸಂಭ್ರಮದಿಂದಲೂ ಆತುರದಿಂದಲೂ ಎದುರುಗೊಂಡು ಹೊರಕ್ಕೆ ಬಂದು ರಥದ ಬಳಿಯಲ್ಲಿ ನಿಂತು ತಾನಾಗಿಯೇ ಕೈಕೊಟ್ಟು ಆ ಮಹರ್ಷಿಯನ್ನು ರಥದಿಂದ ಕೆಳಕ್ಕೆ ಇಳಿಸಿದನು. ಆ ರಾಮನ ವಿನಯಾತಿಶಯವನ್ನು ನೋಡಿ ವಸಿಷ್ಠನಿಗೆ ಆತನಲ್ಲಿಯೇ ಮೇಲೆ ಮೇಲೆ ಪ್ರೀತಿ ರಸವು ಉಕ್ಕುತ್ತಿರಲು ಆತನನ್ನು ಕುಶಲ ಪ್ರಶ್ನಾದಿಗಳಿಂದ ಸಂತೋಷಪಡಿಸಿ ಅವನನ್ನು ಕುರಿತು, ವತ್ಸ ರಾಮನೇ, ನೀನು ತಂದೆಯ ಪೂರ್ಣ ಅನುಗ್ರಹಕ್ಕೆ ಪಾತ್ರನಾಗಿರುವೆ. ನಾಳೆ ನಿನಗೆ ಯೌವರಾಜ್ಯಾಭಿಷೇಕವು ನಡೆಯುವುದು. ಅದಕ್ಕಾಗಿ ನೀನು ಈಗ ಸೀತಾ ಸಮೇತನಾಗಿ ಉಪವಾಸವಿರಬೇಕು. ನಹುಷನು ಯಯಾತಿಗೆ ಪಟ್ಟವನ್ನು ಕಟ್ಟಿದಂತೆ ನಾಳೆ ಪ್ರಾತಃ ಕಾಲದಲ್ಲಿ ನಿನ್ನ ತಂದೆಯು ನಿನಗೆ ಪ್ರೀತಿ ಪುರಸ್ಸರವಾಗಿ ಯೌವರಾಜ್ಯಾಭಿಷೇಕವನ್ನು ನಡೆಸುವ ಉದ್ದೇಶವುಳ್ಳವನಾಗಿರುವನು ಎಂದು ಹೇಳಿ ಸೀತಾ ಸಮೇತನಾದ ಆ ರಾಮನನ್ನು ಮಂತ್ರವತ್ತಾಗಿ ಉಪವಾಸವಿರಿಸಿದನು. ಆಮೇಲೆ ವಸಿಷ್ಠನು ರಾಮನಿಂದ ಯಥೋಚಿತವಾಗಿ ಸತ್ಕರಿಸಲ್ಪಟ್ಟು ರಾಮನ ಅನುಮತಿಯನ್ನು ಪಡೆದು ಅಲ್ಲಿಂದ ಹಿಂತಿರುಗಿ ಹೊರಟು ಬಂದನು. ಇತ್ತಲಾಗಿ ರಾಮನು ತನ್ನ ಸನ್ಮಿತ್ರರೊಡಗೂಡಿ ವಿನೋದ ವಾಕ್ಯಗಳನ್ನಾಡುತ್ತಿದ್ದು ಕೊನೆಗೆ ಅವರಿಂದ ಸತ್ಕೃತನಾಗಿ ಅವರ ಅನುಮತಿಯನ್ನು ಪಡೆದು ಅಂತಃಪುರವನ್ನು ಸೇರಿದನು. ಆ ಕಾಲದಲ್ಲಿ ಈ ರಾಮಾಭ್ಯುದಯವನ್ನು ಕೇಳಿ ಮಹಾ ಸಂತೋಷಯುಕ್ತರಾಗಿರುವ ಸ್ತ್ರೀ ಪುರುಷ ಸಮೂಹದಿಂದ ಕೂಡಿದ ಆ ಅಂತಃಪುರವು ಕಲಕಲವಾಡುತ್ತಿರುವ ಪಕ್ಷಿಗಳ ಸಮೂಹದಿಂದ ಕೂಡಿದ ತಾವರೆಯ ಕೊಳದಂತೆ ಶೋಭಿಸುತ್ತಿತ್ತು.
ಅತ್ತಲಾಗಿ ವಸಿಷ್ಠನು ವಿಶಾಲವಾಗಿಯೂ ಸುಂದರವಾಗಿಯೂ ಇರುವ ರಾಮನ ಅರಮನೆಯನ್ನು ಬಿಟ್ಟು ಹೊರಟು ಬರುವಾಗ ರಾಜಮಾರ್ಗವೆಲ್ಲವೂ ಹರ್ಷಯುಕ್ತರಾದ ಜನಗಳಿಂದ ತುಂಬಿರುವುದನ್ನು ನೋಡಿದನು. ರಾಮಾಭಿಷೇಕವನ್ನು ನೋಡಬೇಕೆಂಬ ಕುತೂಹಲದಿಂದ ನಾನಾ ದಿಕ್ಕುಗಳಿಂದಲೂ ಗುಂಪು ಗುಂಪಾಗಿ ಬಂದು ನೆರೆದಿರುವ ಜನಗಳಿಂದ ಆ ಅಯೋಧ್ಯ ಪಟ್ಟಣದ ರಾಜಮಾರ್ಗಗಳೆಲ್ಲವೂ ನಿಬಿಡವಾಗಿ ತುಂಬಿತ್ತು. ಅಲೆಗಳ ಪರಂಪರೆಯಂತೆ ಜನಗಳು ಮೇಲೆ ಮೇಲೆ ಬಂದು ಸೇರಿ ಸಂತೋಷ ಸಲ್ಲಾಪಗಳನ್ನು ಮಾಡುತ್ತಿದ್ದಾಗ ಆ ರಾಜಮಾರ್ಗದಲ್ಲಿ ಹುಟ್ಟಿದ ಮಹಾಧ್ವನಿಯು ಅಲ್ಲೋಲ ಕಲ್ಲೋಲವಾದ ಸಮುದ್ರದ ಘೋಷದಂತೆ ಕೇಳಿಸಿತು. ಆ ರಾಜಮಾರ್ಗಗಳೆಲ್ಲವೂ ಜಲಸೇಚನಾದಿಗಳಿಂದ ಚೆನ್ನಾಗಿ ಅಲಂಕರಿಸಲ್ಪಟ್ಟಿದ್ದವು. ಅಲ್ಲಲ್ಲಿ ಪುಷ್ಪೋಪಹಾರಗಳು ಚೆಲ್ಲಲ್ಪಟ್ಟಿದ್ದವು. ಮನೆ ಮನೆಗೂ ಧ್ವಜಗಳನ್ನು ಎತ್ತಿ ಕಟ್ಟಿದ್ದರು. ಅಯೋಧ್ಯೆಯಲ್ಲಿ ವಾಸ ಮಾಡುತ್ತಿದ್ದ ಸ್ತ್ರೀ ಬಾಲ ವೃದ್ಧರು ಆರನೆಯ ದಿವಸದಲ್ಲಿ ನಡೆಯಬೇಕಾದ ರಾಮಾಭಿಷೇಕವನ್ನೇ ನಿರೀಕ್ಷಿಸುತ್ತಾ ಸೂರ್ಯೋದಯವಾಗುವುದನ್ನು ಅತ್ಯಾತುರದಿಂದ ಎದುರು ನೋಡುತ್ತಿದ್ದರು. ರಾಮಾಭಿಷೇಕಕ್ಕಾಗಿ ಅಲ್ಲಿನ ಪ್ರಜೆಗಳೆಲ್ಲರೂ ಅಲಂಕರಿಸಿಕೊಂಡಿದ್ದರು. ಹೀಗೆ ವಸಿಷ್ಠನು ಜನಭರಿತವಾಗಿರುವ ರಾಜಮಾರ್ಗದಲ್ಲಿ ಆ ಉತ್ಸವದ ಕೊಂಡಾಟಗಳನ್ನು ನೋಡುತ್ತಾ ವ್ಯೂಹ ಬಂಧವನ್ನು ಮಾಡುವಂತೆ ಆ ಜನರನ್ನು ಅಲ್ಲಲ್ಲಿ ಒತ್ತರಿಸಿಕೊಂಡು ಬಹು ಪ್ರಯತ್ನದಿಂದ ಅರಮನೆಗೆ ಬಂದು ಸೇರಿದನು. ಬಿಳಿ ಮೇಘಗಳಿಂದ ಕೂಡಿದ ಪರ್ವತ ಶಿಖರದಂತೆ ಶುಭ್ರವರ್ಣವಾಗಿ ಕಾಣುವ ಉಪ್ಪರಿಗೆಯನ್ನು ಏರಿ ಬೃಹಸ್ಪತಿಯು ಇಂದ್ರನ ಬಳಿಗೆ ಹೋಗಿ ಸೇರುವಂತೆ ದಶರಥನನ್ನು ಸೇರಿದನು. ಹೀಗೆ ಬಂದ ವಸಿಷ್ಠನನ್ನು ನೋಡಿ ದಶರಥನು ತಟ್ಟನೆ ಎದಿರೆದ್ದು ಆ ಮಹರ್ಷಿಯನ್ನು ಕುರಿತು, ರಾಮನಿಗೆ ಉಪವಾಸವು ನಿಯಮಿಸಲ್ಪಟ್ಟಿತೆ ಎಂದು ಪ್ರಶ್ನೆ ಮಾಡಲು ವಸಿಷ್ಠನು ಆಯಿತೆಂದು ಪ್ರತ್ಯುತ್ತರ ಕೊಟ್ಟನು. ಆಗ ರಾಜಾಸ್ಥಾನದಲ್ಲಿ ಸಭ್ಯರೆಲ್ಲರೂ ಪ್ರತ್ಯುತ್ಥಾನಗಳಿಂದ ವಸಿಷ್ಠನನ್ನು ಗೌರವಿಸಿದರು. ಅಂದರೆ ಎದ್ದು ನಿಂತು ವಸಿಷ್ಠನನ್ನು ಗೌರವಿಸಿದರು. ಆಮೇಲೆ ದಶರಥನು ಆ ಸಭ್ಯರೆಲ್ಲರನ್ನು ಕಳುಹಿಸಿ ವಸಿಷ್ಠನ ಅನುಮತಿಯನ್ನು ಪಡೆದು ಸಿಂಹವು ಪರ್ವತ ಗುಹೆಯನ್ನು ಪ್ರವೇಶಿಸುವಂತೆ ತನ್ನ ಅಂತಃಪುರವನ್ನು ಪ್ರವೇಶಿಸಿದನು. ಅಲ್ಲಿನ ಸ್ತ್ರೀಯರೆಲ್ಲರೂ ರಾಮೋತ್ಸವಕ್ಕಾಗಿ ವಿಶೇಷವಾಗಿ ಅಲಂಕರಿಸಿಕೊಂಡು ಆ ಅಂತಃಪುರ ಪ್ರದೇಶವನ್ನೆಲ್ಲ ತಮ್ಮ ಕಾಂತಿಯಿಂದ ಬೆಳಗುತ್ತಿರಲು ಅದು ಇಂದ್ರ ಭವನದಂತೆ ಕಾಣಿಸಿತು. ನಕ್ಷತ್ರ ಸಮೂಹಗಳಿಂದ ಕೂಡಿದ ಆಕಾಶವನ್ನು ಚಂದ್ರನು ಹೇಗೋ ಹಾಗೆ ದಶರಥನು ಆ ಪ್ರದೇಶವನ್ನು ತನ್ನ ತೇಜಸ್ಸಿನಿಂದ ಮತ್ತಷ್ಟು ಕಾಂತಿ ವಿಶೇಷವುಳ್ಳದ್ದನ್ನಾಗಿ ಮಾಡುತ್ತಾ ಅಲ್ಲಿಗೆ ಪ್ರವೇಶಿಸಿದನು. ಇಲ್ಲಿಗೆ ಐದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.